ಕರುನಾಡ ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು ಬಸವೇಶ್ವರ.
Thank you. ಬಂಧುಗಳೇ, ಜೋರಾದ ಚಪ್ಪಾಳೆ ಬರಲಿ. ತಾಲೂಕಿನ ಪ್ರತಿಭಾನ್ವಿತ ಶಿಕ್ಷಕಿಯರು ಕನ್ನಡಮ್ಮನ ಕೈಂಕರ್ಯಕ್ಕೆ ನೃತ್ಯದ ಮೂಲಕ ಕನ್ನಡ ತಾಯಿಗೆ ಒಂದು ನುಡಿನಮನವನ್ನು ಸಲ್ಲಿಸಿದಂತಹ ಗೌರವಾನ್ವಿತರಿಗೆ ಜೋರು ಚಪ್ಪಾಳೆಯ ಧನ್ಯವಾದಗಳು. ಅವರಿಗಾಗಿ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ ಮಾನ್ಯ ಶಾಸಕರು ಕೊಡಮಾಡಬೇಕು ಅಂತ, ಮೇಡಮ್ ಬನ್ನಿ, ಕೊಡಮಾಡಬೇಕು. ಮತ್ತು ವೇದಿಕೆಯಲ್ಲಿನ BRCC ವತಿಯಿಂದ ಮತ್ತು ಇಲಾಖೆಯ ವತಿಯಿಂದ ಮಾನ್ಯ ನೌಕರ ಸಂಘದ ಅಧ್ಯಕ್ಷರಾದಿಯಾಗಿ ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಕೊಡಮಾಡ್ತಾ ಇದ್ದೇವೆ. ಭಾಗವಹಿಸಿದಂತಹ ಎಲ್ಲ ಗುರು ಮಾತೆಯರಿಗೂ ಶಿಕ್ಷಕಿಯರಿಗೂ ತುಂಬಾ ಚೆನ್ನಾಗಿ ಬಂತು ಮೇಡಮ್, ಧನ್ಯವಾದಗಳು. ಮತ್ತೆ ಮೇಡಮ್ ಜೋರ ಚಪ್ಪಾಳೆ ಬರಲಿ. Thank you madam, ಧನ್ಯವಾದಗಳು. ಕನ್ನಡಮ್ಮನ ಕೈಂಕರ್ಯಕ್ಕೆ ನೂರಾರು ಮಾರ್ಗಗಳು, ತಾವು ನೃತ್ಯದ ಮೂಲಕ ನುಡಿನಮನವನ್ನು ಸಲ್ಲಿಸಿದ್ದೀರಾ. ಬನ್ನಿ ಬನ್ನಿ ಮಕ್ಕಳೇ.